ಚಿಕ್ಕಮಗಳೂರು ಜನರ ಕನಸಿನ ಕೂಸಾಗಿರುವ ನೂತನ ಮೆಡಿಕಲ್ ಕಾಲೇಜು ಹಾಗೂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಕಾಮಗಾರಿಯನ್ನ ಮಾಜಿ ಸಚಿವ ಸಿಟಿ ರವಿ ವೀಕ್ಷಿಸಿದರು. ನಗರದ ಹೊರವಲಯದ ತೇಗೂರಿನಲ್ಲಿರುವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಮೆಡಿಕಲ್ ಕಾಲೇಜು ಚಿಕ್ಕಮಗಳೂರು ಜನರ ಬಹುದಿನದ ಬೇಡಿಕೆ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ಅನುದಾನಗಳನ್ನು ಕೇಂದ್ರ ಹಾಗೂ ರಾಜ್ಯದಿಂದ ತಂದಿದ್ದೆವು. ಆದರೆ ಈಗಿರುವ ಸಿದ್ದರಾಮಯ್ಯ ಸರ್ಕಾರ ಮಾತ್ರ ಅನುದಾನ ಕೊಡದೆ ಕಾಮಗಾರಿಯ ವೇಗಕ್ಕೆ ಕಡಿವಾಣ ಹಾಕುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಕನಸಿನ ಕೂಸಾಗಿರುವ ಮೆಡಿಕಲ್ ಕಾಲೇಜು ಹಾಗೂ ಆಸ್ಪತ್ರೆಗೆ ಬರಬೇಕಾದ ಎಲ್ಲ ಅನುದಾನ ಬಿಡುಗಡೆ ಮಾಡಬೇಕು, ಇಲ್ಲವಾದಲ್ಲಿ ಹೋರಾಟದ ಹಾದಿ ಹಿಡಿಯಬೇಕು ಎಂದು ಎಚ್ಚರಿಕೆ ನೀಡಿದರು.
ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಮ್ಮ ಬಹುದಿನದ ಕನಸು. ಆ ಕನಸನ್ನು ನನಸು ಮಾಡಬೇಕು ಅಂಥೇಳಿ ಸತತ ಪ್ರಯತ್ನ ಮಾಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವ್ರನ್ನ ಭೇಟಿ ಮಾಡಿ, ಅವತ್ತು ವೈದ್ಯಕೀಯ ಶಿಕ್ಷಣ ಸಚಿವರಾಗಿ, ಆರೋಗ್ಯ ಖಾತೆ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ಡಾಕ್ಟರ್ ಹರ್ಷವರ್ಧನ್, ದೆಹಲಿಯ ಮಾಜಿ ಮುಖ್ಯಮಂತ್ರಿಗಳು, ಅವರನ್ನು ಭೇಟಿ ಮಾಡಿ ಎಲ್ಲ ಸತತ ಪ್ರಯತ್ನದ ನಂತರ ಕೇಂದ್ರ ಪುರಸ್ಕೃತ ಯೋಜನೆ, ಕೇಂದ್ರದ ಸಹಯೋಗದಲ್ಲಿ, ಕೇಂದ್ರ ಮತ್ತು ರಾಜ್ಯದ ಸಹಭಾಗಿತ್ವದಲ್ಲಿ ಆರುನೂರ ಮೂವತ್ತೆಂಟು ಕೋಟಿ ರೂಪಾಯಿಗಳನ್ನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜಿಗಾಗಿ ಮಂಜೂರು ಮಾಡಿಸಿ, ಟೆಂಡರ್ ಆಗಿ ವರ್ಕ್ ಆರ್ಡರ್ ಕರೆದು ಕಾಮಗಾರಿ ಕಾಲೇಜ್ ಬ್ಲಾಕು ಏಪ್ರಿಲ್ ಮೇ ಒಳಗಡೆ ಮೊದಲನೇ ಹಂತದ ಪೂರ್ಣ ಮುಕ್ತಾಯ ಆಗುತ್ತೆ. ಇನ್ನು ಹಾಸ್ಟೆಲ್ ಬ್ಲಾಕು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮುಂದಿನ ವರ್ಷದ ಹೊತ್ತಿಗೆ ಪೂರ್ಣ ಆಗ್ಬೋದು. ದುರದೃಷ್ಟ ಅಂದರೆ ನಾವೀಗಾಗಲೇ ಸೆಕೆಂಡ್ ಇಯರು ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಯಿತು, ಎರಡನೇ ಬ್ಯಾಚ್. ಈಗ ನಮಗೆ ನೈಂಟಿ ನೈನ್ ಪರ್ಸೆಂಟು ರಿಸಲ್ಟು ಬಂದಿದೆ ಮೊದಲನೇ ಬ್ಯಾಚ್ನಲ್ಲಿ. ಇದು ಇದಕ್ಕೆಲ್ಲ ಮೊದಲನೇ ಪ್ರ ಪ್ರಯಾರಿಟಿ ಕೊಟ್ಟು, ಪ್ರಥಮ ಆದ್ಯತೆ ಕೊಟ್ಟು ಕೆಲಸವನ್ನು ಪೂರ್ಣಗೊಳಿಸಬೇಕು. ಗುತ್ತಿಗೆದಾರರಿಗೆ ಕಳೆದ ಹನ್ನೊಂದು ತಿಂಗಳಿನಿಂದ, ಅಂದರೆ ಕಳೆದ ಮಾರ್ಚಿನಲ್ಲಿ ಪೇಮೆಂಟ್ ಆಗಿದ್ದು, ಅಂದರೆ ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ಪೇಮೆಂಟ್ ಆಗಿದ್ದು, ಈ ಸರ್ಕಾರ ಬಂದ ನಂತರ ಒಂದು ಬಿಡುಗಾಸನ್ನು ಕೂಡ ಕೊಟ್ಟಿಲ್ಲ. ಅವರು ಪರಿಶೀಲನೆ ಮಾಡೋದಕ್ಕೆ ಅಂಥೇಳಿ ಒಂದು ಸ್ಕ್ವಾಡ್ ಮಾಡಿದರು, ಅವರೆಲ್ಲ ಬಂದು ತನಿಖೆ ಮಾಡಿ ರಿಪೋರ್ಟ್ನು ಸಬ್ಮಿಟ್ ಮಾಡಿದ್ದಾರೆ. ಆದರೆ ಯಾವ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಬಹುಶಃ ಹಾಸನ ಜಿಲ್ಲೆಯ ಮಾಜಿ ಸಚಿವರು ಶಿವರಾಮ್ ಹೇಳಿದಂತೆ ಈ ಪರ್ಸೆಂಟೇಜಿನ ಸೆಟ್ಲ್ಮೆಂಟಿನ ಪ್ರೆಸರ್ ಮಾಡೋಕ್ಕೋಸ್ಕರನೂ ಇರ್ಬೋದು. ಇನ್ನೂ ಇವರಿಗೆ ಕಾಲೇಜ್ ಬ್ಲಾಕ್ನಲ್ಲಿ ನೂರು ಕೋಟಿಗೂ ಹೆಚ್ಚಿನ ಪೇಮೆಂಟು ಬಾಕಿ ಇದೆ ಮತ್ತು ನಲವತ್ತೈದು ಕೋಟಿಗೂ ಹೆಚ್ಚು ಹಾಸ್ಪಿಟ್ಲ್ ಬ್ಲಾಕ್ನಲ್ಲಿ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಅಂದರೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ನಂತರ ಯಾವುದೇ ಪೇಮೆಂಟನ್ನು ಇವ್ರಿಗೆ ಕೊಟ್ಟಿಲ್ಲ. ಅಂದರೆ ಇವ್ರಿಗೆ ಆದ್ಯತೆ ಏನು? ಇವರಿಗೆ ಈ ರೀತಿಯ ಜನರಿಗೆ ಉಪಯೋಗ ಆಗ್ತಕ್ಕಂಥ ಮೂಲಸೌಕರ್ಯಕ್ಕೆ ಹೆಚ್ಚಿನ ಅನುದಾನ ಕೊಡೋದು, ಕೊಟ್ಟು ತಕ್ಷಣ ಕಾಮಗಾರಿ ಪೂರ್ಣಗೊಳಿಸೋದು ಇವರ ಆದ್ಯತೆನೋ, ಅಥವಾ ಇದರಲ್ಲೂ ಕೂಡ ಬ್ಲಾಕ್ ಮೇಲ್ ಮಾಡ್ಕೊಳ್ತಾ ಪರ್ಸೆಂಟೇಜಿಗಾಗಿ ತೊಂದರೆ ಕೊಡೋದು ಇವ್ರ ಆದ್ಯತೆನಾ? ನನಗನ್ಸುತ್ತೆ ಅವರಿಗೆ ಬೇಗ ಕಾಮಗಾರಿ ಮುಗಿಸಿ ವಿದ್ಯಾರ್ಥಿಗಳಿಗೆ ಮತ್ತು ಸಾಮಾನ್ಯ ಜನರಿಗೆ ಸಹಾಯ ಮಾಡಬೇಕು ಅನ್ನೋದಕ್ಕಿಂತ ಇದರಲ್ಲಿ ಪರ್ಸೆಂಟೇಜ್ ಹೊಡಿಬೇಕು ಅನ್ನೋದೇ ಈ ಸರ್ಕಾರದ ಆದ್ಯತೆ ಆಗಿದೆ ಅಂತ ಅನಿಸುತ್ತೆ.
Suddi eighteen ಸದಾ ನಿಮ್ಮೊಂದಿಗೆ.